ಗೊತ್ತಾ ಎಲ್ಲ ನಾನ್ ವೆಜ್ ಹೋಟೆಲ್ನಲ್ಲೂ ಇವ್ರು ಇರ್ತಾರೆ ಇವರು ಪ್ರಾಮಿಸ್ ಮಾಡಿದ್ರಂತೆ ಸರ್ ಹುಡುಗಿ ಅಪ್ಪನ ಹತ್ರ ನಿಮ್ಮ ಮಗ್ಳಿಗೆ ನಾನು ಫುಲ್ ನಾನ್ವೆಜ್ ಊಟನೇ ತಿನ್ನಿಸ್ತೀನಿ ಮದ್ವೆ ಆದ್ಮೇಲೆ ಅಂತ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಸಾಮ್ರಾಟ್ ಶೆಟ್ಟಿ ಅಂತ ನನ್ನ ಬೇಬಿ ಅವಳು ನನ್ನ ಹೆಂಡತಿ ಸರಸ್ವತಿ ನಾನು ಆಲ್ರೆಡಿ ಮಾತಾಡೋ ಆಗಿದೆ ಅವಾಗ್ಲೇ ಹೇಳ್ದಂಗೆ ಅಂತ ಇಂದ ಒಳ್ಳೆ ತಂದೆ ಯಾರಿಗೂ ಸಿಗ್ಬಾರ್ದು ಅಷ್ಟೇ ನಾನು ಹೇಳೋದು ನಮ್ಮ ತಂದೆ ತಾಯಿ ಇವ್ರ ತಂದೆ ತಾಯಿ ತರ ಎಲ್ರಿಗೂ ಸಿಗ್ಲಿ ಅಂತಾನೆ ನಾನು ಕೇಳ್ಕೊಂತೀನಿ ಯಾಕಂದ್ರೆ ಅದೇ ಒಂದೇ ಮಾತಲ್ಲ ಅಷ್ಟೇ ಅವ್ರು ಕೇಳಿದ್ದು ಚೆನ್ನಾಗಿ ನೋಡ್ಕೊಂತೀನಿ ನನ್ನ ಮಕ್ಳು ಅಂತ ಹೇಳಿದ್ರು ಖಂಡಿತವಾಗ್ಲೂ ನೀವೇನ್ ನೋಡ್ಕೊಂಡಿದ್ದೆ ಅದಕ್ಕಿಂತ ಹೆಚ್ಚಾಗೆ ನೋಡ್ಕೊತೀನಿ ಅಂತ ಹೇಳ್ದೆ ನೋಡ್ಕೊಂಡೆ ಅಲ್ವಾ ಅಷ್ಟೇ ನೋಡಿ ಉತ್ತರ ಸಿಕ್ತು ಓಕೆ ನನ್ ಬೇಬಿ ಮಾತಾಡು

ಈಗ ಮುಖ್ಯವಾಗಿ ತುಂಬಾ ಸಪೋರ್ಟ್ ಬೇಕಾಗಿದೆ ಸುಮಾರು ಒಳ್ಳೆ ಸಿನಿಮಾಗಳು ನಿಮ್ಗೆ ಗೊತ್ತಿರಾಗೆ ಯಾವುದೇ ರಾಜ್ಯ ಆಗ್ಬೋದು ಒಳ್ಳೊಳ್ಳೆ ಸಿನಿಮಾ ಬಂದಾಗ ಬೇರೆ ಸಿನಿಮಾಗಳು ಬಂದು ಅವಕ್ಕೆ ಅವಕಾಶಗಳು ಕಡಿಮೆ ಆಗಿ ತುಂಬಾ ತೇಲೋಗ್ಬಿಡ್ತವೆ ನಮಗೆ ಇನ್ನು ಈ ಸರಿ ತೆಲುಗುಲಿ ಪಾಪ ಇವರು ಚೆನ್ನಾಗಿ ಆಗಿರೋ ಟೈಮಲ್ಲಿ ಬೇರೆ ಥಿಯೇಟರ್ ಬಂದು ದೊಡ್ಡ ಮಟ್ಟಕ್ಕೆ ಹೋಗೋ ಟೈಮ್ ಅಲ್ಲಿ ಪಾಪ ಆ ಒಳ್ಳೆ ಹೆಸರು ಮಾಡಿ ವಾಪಸ್ ಬಂದ್ರಿಗೆ ಅಲ್ಲಿ ಕನ್ನಡದಲ್ಲೂ ತುಂಬಾ ದೊಡ್ಡ ಹೆಸರು ಮಾಡುವಂತ ಎಲ್ಲಾ ಲಕ್ಷಣ ಇರುವಂತ ಒಂದು ಸಿನಿಮಾ ನಾನು ಅದನ್ನೇ ಪ್ರೀತಿಯಿಂದ ಪ್ರೆಸೆಂಟ್ ಮಾಡಿದ್ದು ಇವರಿಗೆ ಸೊ ಹಂಗಾಗಿ ನಾನು ಇಷ್ಟೇ ಹೇಳ್ಬೋದು ಅಂದರೆ ಎಲ್ಲವನ್ನು ಮೀರಿ ಇನ್ನೊಂದಿದೆ ನಿಮ್ಮ ಅದೃಷ್ಟ ಅದೃಷ್ಟಕ್ಕೆ ಅದರದೇ ಇಷ್ಟ ಇರ್ಬೇಕು ಸರ್ತಿ ಸೊ ಹಂಗಾಗಿ ಆ ಇಷ್ಟ ನಿಮ್ಮನ್ನ ಇಂಥ ಕಷ್ಟದಲ್ಲಿ ಇಷ್ಟಪಟ್ಟು ಮುಂದಕ್ಕೆ ಕರ್ಕೊಂಡು ಹೋಗ್ಲಿಂತ ನಾನು ದೇವರಲ್ಲಿ ಕೇಳ್ಕೊತೀನಿ ಸದಾ ನಾನು ಆದರೆ ಫಸ್ಟ್ ಡೇ ಇಲ್ಲಪ್ಪ ಫಸ್ಟ್ ಡೇ ಶೂಟಿಂಗಲ್ಲಿ ಇರ್ತೀನಿ ನಾನು ಬಟ್ ನಾನು ಎಲ್ಲ ಫ್ರೆಂಡ್ಸಿಗೆ ನನ್ನ ಇದ್ರ ಕಡೆಯಿಂದ ಮತ್ತೊಂದು ಸತಿ ನಾನು ಪೋಸ್ಟ್ ಮಾಡ್ತೀನಿ ಮಿಸ್ ಮಾಡಿದರೆ ಸಿನ್ಮಾ ನೋಡಿ ಅಂತ ಸೊ ಹಾಗಾಗಿ ನಿಮ್ಮೆಲ್ಲರೂ ಸಪೋರ್ಟು ಹೀಗೆ ಇರಲಿ ಅವತ್ತೊಂದು ಎರಡು ಮೂರು ಸಿನಿಮಾರ ನಿನ್ನೆ ಕೂಡ ಡಾಲಿ ಕೂಡ ಅಲ್ಲಿ ನಿಮ್ಮ ಸಿನ್ಮಾಗೆ ವಿಶ್ ಮಾಡೋರು ನಾನು ಜಿಬ್ರಾ ಸಿನ್ಮಾಗೆ ಹೋದಾಗ ಡಾಲಿ ಕೂಡ ನಿಮ್ಮ ಆ ಜಾಲಿ ರೆಡ್ಡಿ ಈ ಲವ್ ರೆಡ್ಡಿಗೇ ವಿಶ್ ಮಾಡಿದ್ದಾರೆ ಖುಷಿ ಆಯ್ತು ಅವತ್ತು ಮರ್ಯಾದೆ ಪ್ರಶ್ನೆ ಜೊತೆಗೆ ಲವ್ ಜೊತೆಗೆಡ್ಡಿ ಮೂರು ಬರ್ತಿದೆ ಮೂರು ನೋಡಿ ಫಸ್ಟ್ ಲವ್ ನೋಡಿ ಚೆನ್ನಾಗಿರುತ್ತೆ ಆಮೇಲೆ ಪ್ರಾಣಿ ನೋಡಿ ಲವ್ ಆದ್ಮೇಲೆ ಜೀಮ್ರಾ ಆಮೇಲೆ ಯೋಚನೆ ಮಾಡಿ ಮರ್ಯಾದೆ ಪ್ರಶ್ನೆ ನೋಡ್ಬೇಕಾ ಬೇಡವಾ ಅಂತ ತುಂಬಾ ಮೂರು ಒಳ್ಳೆ ಸಿನ್ಮಾ ಸೊ ಹಾಗಾಗಿ ಮೂರು ಸಿನ್ಮಾಗೆ ನಿಮ್ಮ ಆಶೀರ್ವಾದ ಆಗಿರಲಿ ಥ್ಯಾಂಕ್ ಯು ವೆರಿ ಮಚ್